ಆಸ್ಪತ್ರೆಗೆ, ನಮ್ಮ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಈಗ ಇದಕ್ಕೆ ಎಕ್ವಿಪ್ಮೆಂಟ್ ಬೇಕಾಗಿದೆ ಮತ್ತು ಮಾನವ ಸಂಪನ್ಮೂಲ ಬೇಕಾಗಿದೆ. ಆದ್ದರಿಂದ ನಮ್ಮ ಹತ್ರ ಆ, ಆ, ಇದಕ್ಕೆ ಒಂದು ನೂರು ಬೆಡ್ಗೆ ಅಗತ್ಯ ಇರುವಂಥದ್ದು ನಾವು ಮಾಡೋದಕ್ಕೆ ನಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡಿದೆ. ಇನ್ನು ಮಿ- ಮಿಕ್ಕಿದೆಲ್ಲ ಇದಕ್ಕೆ ಒಂದು ರೀತಿ ಸಮಗ್ರವಾಗಿ ನಾವು ನೋಡಬೇಕಾಗ್ತದೆ. ಅದಕ್ಕೋಸ್ಕರ ಇದನ್ನು ನಾವು ನಮ್ಮ ಹತ್ರ ಸ್ವಲ್ಪ ಅಮೌಂಟ್ ಇದೆ, ಆ ಅಮೌಂಟ್ನ ಸೇರಿಸ್ಕೊಂಡು ಇವರ ಹತ್ರ ಈಗ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿದೆ, ಅದನ್ನು ಕೂಡ ಕ್ಲಿಯರ್ ಮಾಡಿಸ್ಕೊಂಡು ಇದಕ್ಕೆ ಆ, ಇಲ್ಲಿ ಏನೇನು ಎಕ್ವಿಪ್ಮೆಂಟು ಮತ್ತು ಆ, ಆ, ಅಗತ್ಯ ಇರುವಂಥ ಕೆಲಸಗಳು ಏನೇನು ಬಾಕಿ ಇದೆ ಎಲ್ಲವನ್ನು ಕೂಡ ಪೂರೈಸಬೇಕು. ಒಂದು ಅದನ್ನು ತಗೊಳ್ಳೋಕೆ ಹೇಳಿದ್ದೀನಿ ನಮ್ಮ ಈ ಆಸ್ಪತ್ರೆಗೆ. ಎರಡನೇದು, ಇದಕ್ಕೆ ಮಾನವ ಸಂಪನ್ಮೂಲ ಬೇಕಾಗ್ತದೆ. ಅದು ಈಗ ನ- ಯಾವುದು ಅಪ್ರೂವ್ ಆಗಿಲ್ಲ. ಅದನ್ನು ಹೊಸದಾಗಿ ಈಗ ನಾವು ಪ್ರಸ್ತಾವನೆ ಇಡಬೇಕಾಗ್ತದೆ. ಅದನ್ನು ಖಂಡಿತವಾಗಿ ಒಂದು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡೋಗ್ಬೇಕು. ಆದ್ದರಿಂದ ಒಂದು ಕಡೆ ಎಕ್ವಿಪ್ಮೆಂಟ್ದು ಮತ್ತು ಅಗತ್ಯ ಇರುವಂಥ ಸಾಮಗ್ರಿಗಳು ಅದನ್ನು ನಾವು ಆ, ಈ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ನಾವು ಮಾಡಿಸ್ಕೊಡ್ತೀವಿ, ನಮ್ಮ ಇಲಾಖೆಯಿಂದ ಮಾಡಿಸ್ಕೊಡ್ತೀವಿ. ಈ ಎರಡನೇದು ಮಾನವ ಸಂಪನ್ಮೂಲ, ಅದನ್ನು ನಮ್ಮ ಜಿಲ್ಲಾ ಆ, ಏನು ಆ, ಶಸ್ತ್ರಚಿಕಿತ್ಸಕರಿದ್ದಾರೆ, ಡಿಸ್ಟ್ರಿಕ್ಟ್ ಸರ್ಜನ್ನು, ಅವ್ರಿಗೆ ಹೇಳಿದ್ದೀವಿ, ನೀವೆಲ್ಲ ಡೀಟೇಲ್ ಆಗಿ ಒಂದು ಪ್ರಪೋಸಲ್ ಕಳಿಸಿ, ನಾನು ಅದನ್ನು ಗೌರ್ಮೆಂಟಲ್ಲಿ ಮೂವ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಇದಕ್ಕೊಂದು ಆ, ಆ, ಒಂದು ತಾರ್ಕಿಕ ಅಂತ್ಯಕ್ಕೆ ತೊಗೊಂಬರ್ಬೇಕಿದು. ಯಾಕೆಂದರೆ ಇಷ್ಟೆಲ್ಲ ಕಟ್ಬಿಟ್ಟು ನಾವು ಉಪಯೋಗ ಮಾಡೋಕ್ಕಾಗದೆ ಹೋದರೆ ಇದೊಂದು. ಎರಡನೇದು, ನಮ್ಮ ಟ್ರಾಮಾ ಸೆಂಟರ್ ಏನಿದೆ, ಟ್ರಾಮಾ ಸೆಂಟರ್ ನೇರವಾಗಿ ನಮ್ಮ ಇಲ್ಲಿ ಬಿಲ್ಡಿಂಗ್ ರೆಡಿಯಾಗಿದೆ. ಅದು ನಮ್ಮ ನನ್ನ ಇಲಾಖೆಗೇನು ಬರೋದಿಲ್ಲ, ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ, ಅದು ಸಂಜಯ್ ಗಾಂಧಿ ಆಸ್ಪತ್ರೆಯವರು ಅದನ್ನು ತೊಗೊಂಡು ಮಾಡಬೇಕು ಅಂತ ಇದೆ. ಅದು ಯಾವ ಹಂತದಲ್ಲಿದೆ ಅಂತ ತಿಳ್ಕೊಂಡು, ಆ ಯಾವ ಹಂತದಿಂದ ತಿಳ್ಕೊಂಡು ನಾನು ಅದನ್ನು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರ ಜೊತೆ ಕೂಡ ಮಾತನಾಡ್ತೀನಿ. ಸಂಜಯ್ ಗಾಂಧಿ ಆಸ್ಪತ್ರೆ ನಿರ್ದೇಶಕರು ಕೂಡ ಕರೆಸಿ ಆ ಟ್ರಾಮಾ ಕೇರ್ ಸೆಂಟರ್ ಏನಿದೆ ಅದನ್ನು ಕಾರ್ಯಗತ ಮಾಡೋದಕ್ಕೆ ಏನೇನು, ಆ, ಯಾಕಂದರೆ ಅದಕ್ಕೆ ಅಲ್ಲಿ ಏನೂ ಇಲ್ಲ, ಬರೀ ಕಟ್ಟಡ ಮಾತ್ರ ಇದೆ. ಸೊ ಅದು ಮಿಕ್ಕಿದ್ದು ಅದಕ್ಕೆಲ್ಲ ಬಜೆಟ್ ಬೇಕಾಗ್ತದೆ, ಗೌರ್ಮೆಂಟ್ ಪರ್ಮಿಷನ್ ಬೇಕಾಗ್ತದೆ, ಎಚ್ ಆರ್ಗೆ ಎಫ್ ಡಿ ಇಲಾಖೆಯ ಅನುಮೋದನೆ ಬೇಕಾಗ್ತದೆ. ಅದೆಲ್ಲ ಕೂಡ ನಾನು ಅದನ್ನು ನಾನು ಕೂಡ ನ- ನೋಡಿ, ನಾ ಈಗ ನಾನು ಅದೆಲ್ಲ ಮಾತಾಡೋಕೆ ಹೋಗಲ್ಲ.
ವರ್ಷ ಆಯ್ತು ಒಂದು ಸರ್, ಒಂದು ವರ್ಷ ಆಯ್ತು.
ನಾನು ಇರು ಇವತ್ತಿನ ಇರೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಬಿಲ್ಡಿಂಗ್ ಇದೆ, ಬಟ್ ಎಕ್ವಿಪ್ಮೆಂಟ್ ಇಲ್ಲ. ಮತ್ತು ಸಂಜಯ್ ಗಾಂಧಿ ಆಸ್ಪತ್ರೆ ಜೊತೆ ತಗೊಂಡು ಕೈ ಜೋಡಿಸಿ ಮಾಡಬೇಕು ಅಂತ ಏನೋ ಹೇಳಿದ್ದಾರೆ, ಆದರೆ ಅವರು ಕೂಡ ಅದನ್ನು ತಗೊಂಡಿಲ್ಲ ಇನ್ನು. ಸೊ ನಾನು ಅದನ್ನು ಏನಾಗಿದೆ ಹೇಗಾಗಿದೆ ತಿಳ್ಕೊಂಡು ಆ, ನನ್ನ ಪ- ನಮ್ಮ ಇಲಾಖೆ ಪರವಾಗಿ ಖಂಡಿತವಾಗಿ ಅದನ್ನು ನಾನು ಮೂವ್ ಮಾಡ್ತೀನಿ. ಆದರೆ ಇಲ್ಲಿದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆದು ಖಂಡಿತ ನಾವು ಇದನ್ನು ಆದಷ್ಟು ಬ- ಬೇಗ ಇದನ್ನೆಲ್ಲ ಸ್ವಲ್ಪ ಒಂದು ಮುಕ್ ಮ- ಇದು ಜನರಿಗೆ ಉಪಯೋಗ ಆಗುವಂಥ ಹಂತಕ್ಕೆ ತೊಗೊಂಬರೋದಕ್ಕೆ ನಾವು ಎಲ್ಲ ಕ್ರಮಗಳು ತಗೊಳ್ತೀನಿ.
ಸರ್, ಬಹುದಿನಗಳ ಬೇಡಿಕೆ ಇದೆ, ಮೆಡಿಕಲ್ ಕಾಲೇಜ್ ಆಗಬೇಕು.
ಮೆಡಿಕಲ್ ಕಾಲೇಜ್ ಅದು ಗೌರ್ಮೆಂಟ್ ಲೆವೆಲ್ ಡಿಸ್ಕಷನ್ ಆಗಲಿ. ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಶಿವಾನಂದ ಪಾಟೀಲ್ ಇದ್ದಾರೆ, ಶಾಸಕರುಗಳಿದ್ದಾರೆ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗಬೇಕು. ಅದು ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಬರ್ತದೆ, ಅದು ಆ ತೀರ್ಮಾನ ಆಗಲಿ. ಈ ಆಸ್ಪತ್ರೆದು ಮಾಡೋಣ. ಮತ್ತು ನಮ್ಮ ಜಿಲ್ಲಾ ಆಸ್ಪತ್ರೆಗೂ ಕೂಡ ಅಲ್ಲಿ ಸ್ವಲ್ಪ ಫೈರ್ ಸೇಫ್ಟಿದೆಲ್ಲ ಇದೆ, ಅದನ್ನು ಕೂಡ ನಾವು ಒಂದು ವಿಶೇಷ ಅನುದಾನವನ್ನು ಕೊಡಬೇಕು ಅಲ್ವಾ? ಆ, ನಾ- ನಾಲ್ಕು ಕೋಟಿ ರೂಪಾಯಿಯನ್ನು ಕೊಟ್ಟು ಆ, ಎಲ್ಲ ಫೈರ್ ಸೇಫ್ಟಿಯಲ್ಲಿ ಇಲ್ಲ ಅಲ್ಲಿ ಆಸ್ಪತ್ರೆಯಲ್ಲಿ, ಅದನ್ನು ಪೂರ್ತಿಯಾಗಿ ಮಾಡಿಸ್ಕೊಡೋದು ಕೂಡ ಈಗ ನಾನು ನೋಡ್ಬಿಟ್ಟು ಅದನ್ನು ಕೂಡ ಮಾಡಿಸ್ಕೊಡ್ತಾ ಇದ್ದೀನಿ. ಆಮೇಲೆ ಬಳ್ಳಾರಿಯಲ್ಲಿ, ಸಾರಿ, ಬಿಜಾಪುರದಲ್ಲಿ ಎರಡು ಸಿ ಎಚ್ ಸಿಗಳು, ಒಂದು ತಿಕೋಟ, ಇನ್ನೊಂದು ಕಣ್ಣೂರು ಕಣ್ಣೂರು ಅಲ್ಲಿ ಎರಡು ಕಟ್ಟಡಗಳಿದೆ, ಆದರೆ ಅದು ಈ ಬೇರೆ ಏನೂ ಇಲ್ಲ ಅಲ್ಲಿ. ಅದನ್ನೆಲ್ಲವನ್ನು ಅದಕ್ಕೆ ಎಕ್ವಿಪ್ಮೆಂಟು ಮತ್ತು ಮಾನವ ಸಂಪನ್ಮೂಲ ಎರಡನ್ನು ಕೂಡ ನಾನು ಮಾಡಿಸ್ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ ನಿನ್ನೆ ರಿವ್ಯೂ ಮೀಟಿಂಗಲ್ಲಿ. ಆಮೇಲೆ ಅಗತ್ಯ ನಮ್ಮ ಇದಕ್ಕೆ ಅಲ್ಲಿಗೆ ಎಮ್ ಎಮ್ ಸಿ ಎಚ್ಗೆ ಎಮ್ ಸಿ ಎಚ್ಗೆ ಮತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಸುಮಾರು ಒಂದು ಅರವತ್ತ್ಮೂರು ಸಿಬ್ಬಂದಿ, ಅರವತ್ತ್ಮೂರು ಏನು ಪೋಸ್ಟ್ನ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಯಾಕಂದರೆ ಸಂಪೂರ್ಣವಾಗಿ ಉಪಯೋಗಕ್ಕೆ ಬರಬೇಕದು. ಅದಕ್ಕೆ ಇನ್ನೊಂದು ಅರವತ್ತ್ಮೂರು ಅರವತ್ತೈದು ಪೋಸ್ಟ್ಗಳನ್ನು ಸ್ಯಾಂಕ್ಷನ್ ಮಾಡಿಸಿ ಅವರಿಗೆ ನಾವು ಅಲ್ಲಿ ಕೊಡಿಸ್ತೀವಿ. ಡಾಕ್ಟರ್ಸು, ನರ್ಸು, ಪ್ಯಾರಾಮೆಡಿಕ್ಕು, ಸ್ಟಾಫು ಅದೆಲ್ಲ ಇನ್ನೂ ಹೆಚ್ಚಾಗಿ ಕೊಟ್ಟು ಪೂರ್ತಿ ಸ ಬಳಕೆ ಆಗೋದಕ್ಕೆ ನಾನು ಅದನ್ನು ಕೂಡ ಮಾಡಿಸ್ಕೊಡ್ತೀನಿ ಅಂತ ನೆನ್ನೆ ಕಣ್ಣೂರಲ್ಲಿ ಇವತ್ತು ಅಲ್ಲಿ ನಾವು ಅದಕ್ಕೆ ಏನೇನು ಬೇಕು ಅದಕ್ಕೆ ನಾನು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ.
ಕಣ್ಣೂರಲ್ಲಿ ಡಾಕ್ಟ್ರೇ ಬರಲ್ಲ ಸರ್ ಅಲ್ಲಿ.
ಎಕ್ವಿಪ್ ಸಲಕರಣೆಗಳಿರ್ಬೋದು, ಮಾನವ ಸಂಪನ್ಮೂಲ ಎರಡನ್ನು ಕೂಡ ಕಣ್ಣೂರು ಮತ್ತು ತಿಕೋಟ ಎರಡು ಸಿ ಎಚ್ ಸಿಗಳಿದೆ. ಅಲ್ಲಿ ಬಿಲ್ಡಿಂಗ್ ಮಾತ್ರ ಇದೆ, ಬೇರೆ ಏನೇ ಅಲ್ಲಿ ಬೇರೆ ಉಪಯೋಗಕ್ಕೆ ಬರ್ತಾ ಇಲ್ಲ. ಅದು ಎರಡನ್ನು ಕೂಡ ನಾನು ಅತಿ ಶೀಘ್ರದಲ್ಲಿ ಮಾಡಿಸ್ಕೊಡ್ತೀನಿ.
ಸರ್, ಒಂದ್ ಕಡೆ ವೈದ್ಯರ ಕೊರತೆ ಕಾಡ್ತಾ ಇದೆ ಆ, ಆರೋಗ್ಯ ಇಲಾಖೆಗೆ, ಇನ್ನೊಂದ್ ಕಡೆ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ವೈದ್ಯರ ಕೊರತೆ ಕಮ್ಮಿ ಇದೆ, ತಜ್ಞ ವೈದ್ಯರ ಕೊರತೆ ಇದೆ.
ಅಲ್ಲ
ತಜ್ಞ ವೈದ್ಯರ ವೈದ್ಯರ ಕೊರತೆ ಅಷ್ಟಿಲ್ಲ, ತಜ್ಞ ವೈದ್ಯರ ಕೊರತೆ ಇದೆ. ಅದನ್ನು ನಾವು ಈಗ ಟ್ರಾನ್ಸ್ಫರ್ ಮಾಡಿಸ್ತಾ ಕೌನ್ಸಿಲಿಂಗ್ ಇದೆ. ಒಂದು ಆಗಸ್ಟ್ ತಿಂಗಳಲ್ಲಿ ಎಲ್ಲ ಪಿ ಜಿ ಓದಿರ್ತಕ್ಕಂಥ ಗ್ರ್ಯಾಜುಯೇಟ್ಸ್ನ ಒಂದು ಅವ್ರನ್ನ ಕಡ್ಡಾಯ ಪೋಸ್ಟಿಂಗಲ್ಲಿ ಎಲ್ಲ ತಜ್ಞ ವೈದ್ಯರ ಪೋಸ್ಟನ್ನು ನಾವು ಅದನ್ನು ಕೂಡ ಭರ್ತಿ ಮಾಡ್ತೀವಿ.
ಅಲ್ಲ ಸರ್, ವೈದ್ಯರ ಕೊರತೆ ಒಂದ್ ಕಡೆ ಇದ್ರೆ ಇರೋ ವೈದ್ಯರು ಕೂಡ ಏನು ಅಂದ್ರೆ ಆಸ್ಪತ್ರೆಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗೋದೇ ಇಲ್ಲ ಸರ್ ಜಿಲ್ಲೆಯಲ್ಲಿ.
ನೋಡಿ, ಹೋಗು ನೋಡಿ ಈಗ ಕಠಿಣ ಕ್ರಮ ಅಂತ ಹೇಳಿದ್ರೆ ಅಂತ ಇಂಥ ನಿರ್ದಿಷ್ಟವಾದಂಥ ಪ್ರಕರಣಗಳು ನಮ್ಮ ಮುಂದೆ ಬಂದು ನಾವು ಕ್ರಮ ತಗೊಳ್ಬೋದು.
ಯಾಕೆ ಅವ್ರ ಬಗ್ಗೆ ಕಠಿಣ ಕ್ರಮಕ್ಕೆ ಯಾಕೆ ಆಗಿದ್ರೆ ಮುಂದಾಗಲ್ಲ ಅಂತ?
ಅವ್ರು ಹೋಗ್ತಾ ಇಲ್ಲ, ಅದು ಇಲ್ಲ. ನಿನ್ನೆ ನಾವು ರಿವ್ಯೂ ಮೀಟಿಂಗಲ್ಲಿ ಹೇಳಿದ್ದೀವಿ, ಅಟೆಂಡೆನ್ಸನ್ನು ಸ್ಟ್ರಿಕ್ಟಾಗಿ ನೋಡಬೇಕು. ಈಗಿರುವಂಥ ಬಯೋಮೆಟ್ರಿಕ್ ವ್ಯವಸ್ಥೆಯಲ್ಲಿ ಅಟೆಂಡೆನ್ಸನ್ನು ಅವ್ರು ಮಾನಿಟರ್ ಮಾಡ್ತಾ ಇಲ್ಲ. ಅದಕ್ಕೆ ಅದನ್ನು ಮಾನಿಟರ್ ಮಾಡುವಂಥದ್ದಕ್ಕೆ ಮತ್ತು ಯಾರು ಹಾಜರಾಗೋದಿಲ್ಲ, ವೈದ್ಯರೇ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಅವ್ರ ಮೇಲೆ ನಾವು ಏನಾದರೂ ಅಟೆಂಡೆನ್ಸ್ ಕಮ್ಮಿ ಇರೋರಿಗೆ ಏನಾದರೂ ಕ್ರಮಗಳಾಗಬೇಕು ಅಲ್ವಾ? ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನೀವು ಮಾಡಬೇಕು ಅಂತ ಹೇಳಿದ್ದೀವಿ. ಅದು ಅವರ ಒಂದು ಸಂಬಳದಲ್ಲಿ ಕಡ ಸಂಬಳ ಕಡಿತ ಮಾಡೋದು ಅಥವಾ ಬೇ ಅದನ್ನು ಕೂಡ ಸರಿ ಹೋಗದೆ ಹೋದರೆ ಮುಂದೆ ಶಿಸ್ತು ಕ್ರಮ ತಗೊಳ್ಳೋದು ಎಲ್ಲವನ್ನು ಕೂಡ ಮಾಡೋದಕ್ಕೆ ನಾನು ಈಗ ಆದೇಶ ಕೊಟ್ಟಿದ್ದೀನಿ.
ಸರ್, ಈಗ ಪೊಲಿಟಿಕಲ್ ಆಗಿ ಇವತ್ತಿನ ದಿನದಲ್ಲಿ ಸಿಎಂ ಬದಲಾವಣೆ ಕುರಿತು ಚರ್ಚೆ ಎಷ್ಟು?
ಹ್ಞೂ ಯಾ.